ಆತ್ಮೀಯರೇ, ಶಕ್ತಿ ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೀನಾ ಎಂಬ ಇಪ್ಪತ್ತೈದು ವರ್ಷದ ಸಜ್ಜನ ಯುವಕ, ಅಪ್ಪ ಅಮ್ಮ ಇಲ್ಲದ ಅನಾಥನಾದರು ಇರುವ ಸ್ವಲ್ಪ ಕೃಷಿ ಭೂಮಿಯನ್ನು ನೋಡಿಕೊಂಡು ಜೀವನ ಸಾಗಿಸುತ್ತಿದ್ದ. ಸೀನನಿಗೆ ಎರಡು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಆದರೆ ಸೀನನ ಹೆಂಡತಿ ಅವನಿಗೆ ಮೋಸ ಮಾಡಿಬಿಟ್ಟು ಹೋದಳು. ಅಂದಿನಿಂದ ಸೀನಾ ಒಬ್ಬಂಟಿಯಾಗಿ ತಾನಾಯಿತು, ತನ್ನ ಹೊಲ ಗದ್ದೆಯಾಯಿತು ಎಂದು ದಿನಗಳನ್ನು ನೂಕುತ್ತಿದ್ದ. ಒಂದು ದಿನ ಮಧ್ಯರಾತ್ರಿಯ ಸಮಯದಲ್ಲಿ ಯಾರೋ ಬಂದು ಅವನ ಮನೆಯ ಬಾಗಿಲನ್ನು ಬಡಿಯುತ್ತಾರೆ. ಯಾರು ಎಂದು ಸೀನಾ ಬಾಗಿಲು ತೆಗೆದಾಗ ಹೊರಗೆ ಒಬ್ಬ ವಿಧವೆ ಮಹಿಳೆ ತನ್ನ ಮಗುವಿನೊಂದಿಗೆ ನಿಂತಿರುತ್ತಾಳೆ. ಅವನಿಗೆ ಒಂದು ಕ್ಷಣ ಏನೂ ಅರ್ಥವಾಗುವುದಿಲ್ಲ. ಈಕೆ ಯಾರು, ಇಂಥ ಸಮಯದಲ್ಲಿ ಮಗುವಿನೊಂದಿಗೆ ನನ್ನ ಮನೆಗೆ ಏಕೆ ಬಂದಿದ್ದಾಳೆ ಎಂದು ಗಡಿಬಿಡಿಗೊಂಡ. ಆನಂತರ ಏನಾಯಿತು, ಅಷ್ಟಕ್ಕೂ ಆ ಮಹಿಳೆ ಸೀನನ ಮನೆಗೆ ಯಾಕೆ ಬಂದಳು, ಮುಂದೆ ಏನಾಯಿತು, ಎಲ್ಲಾ ವಿಷಯವನ್ನು ವಿವರವಾಗಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೀನ ಗ್ರಾಮದ ಕೊನೆಯಲ್ಲಿ ಒಂದು ಸಣ್ಣ ಮನೆಯಲ್ಲಿ ವಾಸಿಸುತ್ತಿದ್ದ. ಅವನಿಗೆ ಸ್ವಲ್ಪ ಕೃಷಿಭೂಮಿ ಇತ್ತು. ಅದರಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ. ಸೀನನ ತಂದೆ ತಾಯಿ ಬಾಲ್ಯದಲ್ಲಿಯೇ ತೀರಿಕೊಂಡಿದ್ದರು. ಆತ ಏಕಾಂಗಿಯಾಗಿ ಬೆಳೆದರೂ ಕೂಡ ಯಾವುದೇ ಚಟಗಳಿಗೂ ಬಲಿಯಾಗದೆ ಸಂಸ್ಕಾರವಂತನಾಗಿ ಬಾಳುತ್ತಿದ್ದ. ಸೀನಾ ಒಂದು ಹುಡುಗಿಯನ್ನು ಎರಡು ವರ್ಷ ಪ್ರೀತಿಸಿ ಆನಂತರ ಮದುವೆಯಾಗಿದ್ದ. ಸೀನನ ಹಾವಭಾವಗಳನ್ನು, ಅವನ ಬಡತನವನ್ನು ಚೆನ್ನಾಗಿ ಅರಿತಿದ್ದ ಹುಡುಗಿ ತುಂಬಾ ಇಷ್ಟಪಟ್ಟು ಮದುವೆಯಾಗಿದ್ದಳು. ಮದುವೆಯಾದ ಕೆಲವು ದಿನಗಳವರೆಗೆ ಎಲ್ಲವೂ ಚೆನ್ನಾಗಿಯೇ ನಡೆಯಿತು. ಆದರೆ ಕಾಲಕ್ರಮೇಣ ಸೀನನ ಪತ್ನಿಗೆ ಗಂಡನ ಜೀವನ ಶೈಲಿಯಾಗಲಿ ಮನೆಯ ಬಡತನವಾಗಲಿ ಇಷ್ಟವಾಗಲಿಲ್ಲ. ನೀನು ವ್ಯವಸಾಯವನ್ನು ಮಾಡುತ್ತೀಯಾ, ಇದರಿಂದ ಬರುವ ಹಣ ಸಾಕಾಗುತ್ತಿಲ್ಲ, ನಾವು ಸಿಟಿಗೆ ಹೋಗೋಣ ಎಂದು ಕಾಟ ಕೊಡುತ್ತಿದ್ದಳು. ಆದರೆ ಸೀನಾ ದೂರದ ಬೆಟ್ಟ ನುಣ್ಣಗೆ ಎಂದು ಹೆಂಡತಿಗೆ ಸಮಜಾಯಿಸಿಕೊಟ್ಟು, ನಮಗೆ ಇರುವುದರಲ್ಲೇ ಜೀವನ ನಡೆಸೋಣ, ನಮ್ಮ ಹಳ್ಳಿಯನ್ನು ಬಿಟ್ಟು ಸಿಟಿಗೆ ಹೋಗುವುದು ಸರಿಯಲ್ಲ ಎಂದು ಹೇಳುತ್ತಿದ್ದ. ಸೀನಾ ತನ್ನ ಪತ್ನಿಯ ಮಾತನ್ನು ಕೇಳದಿದ್ದರಿಂದ ಅವಳಿಗೆ ಕೋಪ ಬರುತ್ತಿತ್ತು. ಕೊನೆಗೆ ಸೀನನಿಗಿಂತ ಉತ್ತಮ ಸ್ಥಿತಿಯಲ್ಲಿರುವ ಇನ್ನೊಬ್ಬ ವ್ಯಕ್ತಿಯ ಮೋಹಕ್ಕೊಳಗಾಗಿ ಅವನೊಂದಿಗೆ ಓಡಿ ಹೋದಳು. ಇದರಿಂದ ಸೀನನ ಜೀವನದಲ್ಲಿ ದೊಡ್ಡ ಕಳಂಕವೇ ಉಂಟಾಯಿತು. ಗ್ರಾಮದ ಜನರು ಸೀನನ ಪತ್ನಿ ಯಾರೊಂದಿಗೋ ಓಡಿಹೋದಳು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಸೀನಾ ಜನರ ಮಾತುಗಳಿಂದ ದುಃಖಪಡುತ್ತಾ ಹೆಂಡತಿ ಹೋದ ಬಾಧೆಯನ್ನು ನುಂಗಿಕೊಂಡು ಒಂಟಿಯಾಗಿ ಜೀವನ ಮುಂದುವರೆಸಿದ. ಸೀನನ ಜೀವನದಲ್ಲಿ ಈಗ ರವೀಂದ್ರ ಅನ್ನೋ ಒಬ್ಬ ವ್ಯಕ್ತಿ ಬಿಟ್ಟರೆ ಮತ್ಯಾರೂ ಇರಲಿಲ್ಲ. ರವೀಂದ್ರ ಸೀನನ ಸಂಬಂಧಿಯಲ್ಲದಿದ್ದರೂ ಅವರನ್ನು ತನ್ನ ಚಿಕ್ಕಪ್ಪನಂತೆ ಕಾಣುತ್ತಿದ್ದನು. ರವೀಂದ್ರ ಸೀನನ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದರು. ಸೀನ ತುಂಬಾ ಒಳ್ಳೆಯವನು, ಅವನ ಪತ್ನಿ ಅವನನ್ನು ಮೋಸಗೊಳಿಸಿ ಹೋಗಿದ್ದಾಳೆಂದು ಅವರಿಗೆ ಗೊತ್ತಿತ್ತು. ಆದರೂ ರವೀಂದ್ರ ಯಾವತ್ತೂ ಸೀನನಿಗೆ ನೋವುಂಟು ಮಾಡುವಂತೆ ಮಾತನಾಡಿರಲಿಲ್ಲ. ಹೀಗೆ ಸೀನನ ದಿನಚರಿ ಸರಳವಾಗಿ ಸಾಗುತ್ತಿತ್ತು. ಹೊಲಕ್ಕೆ ಹೋಗುವುದು, ಕೆಲಸ ಮಾಡುವುದು, ಮನೆಗೆ ಬಂದು ಅಡುಗೆ ಮಾಡಿ ತಿಂದು ಮಲಗುವುದು. ಒಂದು ರಾತ್ರಿ ಸೀನ ಮಲಗಿರುವಾಗ ಮಧ್ಯರಾತ್ರಿಯಲ್ಲಿ ಯಾರೋ ಬಂದು ಬಾಗಿಲು ಬಡಿದರು. ಸೀನ ಎದ್ದೋಗಿ ಬಾಗಿಲು ತೆಗೆದಾಗ ರವೀಂದ್ರ ಚಿಕ್ಕಪ್ಪ ನಿಂತಿದ್ದರು. ಏನು ಚಿಕ್ಕಪ್ಪ, ಈ ಸಮಯದಲ್ಲಿ ಬಂದಿದ್ದಿರಿ ಎಂದು ಕೇಳಿದಾಗ, ರವೀಂದ್ರ ಒಬ್ಬ ಮಹಿಳೆಯನ್ನು ತೋರಿಸುತ್ತಾ, ಈ ಹುಡುಗಿ ಇಂದು ರಾತ್ರಿ ನಿನ್ನ ಮನೆಯಲ್ಲಿರಲಿ, ಈಕೆ ತುಂಬಾ ಕಷ್ಟದಲ್ಲಿದ್ದಾಳೆ, ನನ್ನ ಅಂಗಡಿಯಲ್ಲಿ ಇರಿಸೋಣ ಅಂತ ಅಂದುಕೊಂಡೆ, ಆದರೆ ಸುತ್ತಮುತ್ತಲಿನ ಜನರು ಗಮನಿಸುತ್ತಿದ್ದರು. ಕಾಲ ಸರಿಯಿಲ್ಲ, ನಿನ್ನ ಮನೆಯಲ್ಲಿರಿಸೋಣ, ಹೇಗಿದ್ದರೂ ನಿನ್ನ ಮನೆ ಊರ ಆಚೆ ಇದೆ, ಯಾರೂ ಗಮನಿಸುವುದಿಲ್ಲ ಅಂತೇಳಿ ಕರೆದುಕೊಂಡು ಬಂದೆ. ಈಕೆಯನ್ನು ಜಾಗೃತಿಯಿಂದ ನೋಡಿಕೋ, ಈಕೆಯ ಮಗುವೂ ಕೂಡ ಇದೆ, ಬೆಳಿಗ್ಗೆ ಹೊರಟು ಹೋಗುತ್ತಾಳೆ ಎಂದು ಹೇಳಿದರು. ಸೀನಾ, ಚಿಕ್ಕಪ್ಪ, ನಾನು ಒಬ್ಬನೇ ಇದ್ದೇನೆ, ಈಕೆಗೆ ಮುಜುಗರವಾಗಬಹುದು, ನೀವೇ ಇವರನ್ನು ಬೇರೆ ಯಾರ ಮನೆಗಾದರೂ ಕರೆದುಕೊಂಡು ಹೋಗಿ ಎಂದು ಹೇಳಿದ. ಆದರೆ ರವೀಂದ್ರ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಈಕೆಯನ್ನು ಕರೆದುಕೊಂಡು ಒಳಗೆ ಹೋಗು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಆ ಮಹಿಳೆಯ ಹೆಸರು ಲಕ್ಷ್ಮಿ. ಆಕೆ ತನ್ನ ನಾಲ್ಕು ವರ್ಷದ ಮಗುವಿನೊಂದಿಗೆ ಆಸರೆ ಇಲ್ಲದೆ ರಸ್ತೆಯಲ್ಲಿ ತಿರುಗಾಡುತ್ತಿದ್ದಳು. ಆಕೆ ವಿಧವೆಯಾಗಿದ್ದು ಅವಳಿಗೆ ಯಾರೂ ಇರಲಿಲ್ಲ. ಸೀನಾ ಆಕೆಯ ಬಗ್ಗೆ ಏನೂ ವಿಚಾರಿಸದೆ ಆ ರಾತ್ರಿ ಆಕೆಗೆ ಆಶ್ರಯವನ್ನು ನೀಡಿದ. ಸೀನನ ಬಳಿ ಎರಡು ಗೋವುಗಳಿದ್ದವು. ಲಕ್ಷ್ಮಿಯ ಮಗು ಹಸಿವಿನಿಂದ ಇದೆ ಅಂತೇಳಿ ಸೀನಾ ಆ ಹೊತ್ತಿನಲ್ಲೇ ಹಾಲು ಕರೆದು ಕಾಯಿಸಿ ಮಗುವಿಗೆ ಕೊಡಲು ಹೋದ. ಲಕ್ಷ್ಮಿ ಒಂದು ಕೊಠಡಿಯಲ್ಲಿ ಕುಳಿತಿದ್ದಳು. ಮೇಲ್ನೋಟಕ್ಕೆ ಆಕೆಯ ಮುಖದಲ್ಲಿ ಮಂದಹಾಸವಿದ್ದರೂ ಸೀನನನ್ನು ನೋಡಿ ಭಯಪಡುತ್ತಿದ್ದಳು. ಆಗ ಸೀನಾ, ಭಯಪಡಬೇಡಿ, ಈ ಹಾಲನ್ನು ಮಗುವಿಗೆ ಕುಡಿಸಿ, ನಾನು ಹೊರಗೆ ಹೋಗುತ್ತೇನೆ ಎಂದು ಹೊರಗೆ ಹೋದ. ಲಕ್ಷ್ಮಿ ಭಯದಿಂದ ಬಾಗಿಲಿಗೆ ಚಿಲಕ ಹಾಕಿಕೊಂಡಳು. ಅಪರಿಚಿತ ವ್ಯಕ್ತಿಯ ಮನೆಯಲ್ಲಿರುವುದರಿಂದ ಆಕೆ ತುಂಬಾ ಭಯಪಡುತ್ತಿದ್ದಳು. ಆನಂತರ ಮಗುವಿಗೆ ಹಾಲನ್ನು ಕುಡಿಸಿ ತನ್ನ ಮಗುವನ್ನು ಎದೆಗೊತ್ತಿಕೊಂಡು ಮಲಗಿದಳು. ಮರುದಿನ ಬೆಳಿಗ್ಗೆ ಸೀನಾ ಎದ್ದಾಗ ಆಶ್ಚರ್ಯಗೊಂಡ, ಏಕೆಂದರೆ ಆತನ ಮನೆ ಸಂಪೂರ್ಣವಾಗಿ ಸ್ವಚ್ಛವಾಗಿತ್ತು. ಮನೆಯಲ್ಲಿ ಸಾಂಬ್ರಾಣಿಯ ಸುಗಂಧ. ಹೊರಗೆ ಹೋಗಿ ನೋಡಿದರೆ ವರಾಂಡ ಸ್ವಚ್ಛವಾಗಿತ್ತು, ಗೋವುಗಳಿಗೆ ಮೇವು ಹಾಕಲಾಗಿತ್ತು. ಸೀನಾ ಇದನ್ನೆಲ್ಲ ಗಮನಿಸುವಷ್ಟರಲ್ಲಿ ಲಕ್ಷ್ಮಿ ಆತನ ಮುಂದೆ ಬಂದು ಕಾಫಿ ತೆಗೆದುಕೊಳ್ಳಿ ಎಂದು ಕೊಟ್ಟಳು. ಕಾಫಿ ಕೊಟ್ಟ ಬಳಿಕ ಲಕ್ಷ್ಮಿ, ನಾವು ಈಗ ಹೊರಡುತ್ತೇವೆ, ನನ್ನ ಮಗು ಮಲಗಿದ್ದಾನೆ, ಆತನನ್ನು ಎಬ್ಬಿಸಿ ನಾನು ಹೊರಡುತ್ತೇನೆ ಎಂದು ತನ್ನ ಕೊಠಡಿಗೆ ಹೋಗಿ ಮಗುವನ್ನು ಎಬ್ಬಿಸುತ್ತಿದ್ದಳು. ಮಗು ಎದ್ದೇಳು, ನಾವು ಹೊರಡೋಣ, ಈಗಾಗಲೇ ತಡವಾಗಿದೆ, ನಾವು ಯಾವುದಾದರೂ ಕೆಲಸವನ್ನು ಹುಡುಕಿಕೊಳ್ಳಬೇಕು, ಇಲ್ಲದಿದ್ದರೆ ಉಪವಾಸ ಇರಬೇಕಾಗುತ್ತದೆ, ಬೀದಿಯಲ್ಲಿ ಮಲಗಬೇಕಾಗುತ್ತದೆ ಎಂದು ಮಗುವಿಗೆ ಹೇಳಿದಳು. ಇದನ್ನು ಕೇಳಿದ ಸೀನನಿಗೆ ಒಂದು ಯೋಚನೆ ಬಂತು. ಹೇಗಿದ್ದರೂ ಲಕ್ಷ್ಮಿ ಮನೆಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ನಾನು ಆಕೆಗೆ ಉಳಿಯಲು ಸ್ಥಳ ಮತ್ತು ತಿಂಗಳಿಗೆ ಸ್ವಲ್ಪ ಸಂಬಳವನ್ನು ನೀಡಿದರೆ ಆಕೆ ನನ್ನ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಯೋಚಿಸಿದ. ಸೀನಾ ಲಕ್ಷ್ಮಿಯೊಂದಿಗೆ, ನಾನು ನಿಮಗೆ ಕೆಲಸ ಕೊಡುತ್ತೇನೆ, ನೀವು ಇಲ್ಲಿಯೇ ಉಳಿಯಬಹುದು, ತಿಂಗಳಿಗೆ ಇಷ್ಟು ಸಂಬಳ ಕೊಡುತ್ತೇನೆ, ನನಗೆ ಅಡುಗೆ ಮಾಡಿಕೊಟ್ಟು ಮನೆಯನ್ನು ಚೆನ್ನಾಗಿ ನೋಡಿಕೊಂಡರೆ ಸಾಕು ಎಂದು ಹೇಳಿದ. ಲಕ್ಷ್ಮಿಗೆ ಬೇರೆ ಆಪ್ಷನ್ ಇರದಿದ್ದರಿಂದ ಆಯ್ತು ಎಂದು ಒಪ್ಪಿಕೊಂಡಳು. ದಿನಗಳು ಕಳೆದಂತೆ ಸೀನನ ಒಂಟಿತನವೂ ಕಡಿಮೆಯಾಯಿತು. ಲಕ್ಷ್ಮಿಯ ಮಗುವಿನೊಂದಿಗೆ ಅವನ ಸಮಯ ಕಳೆಯುತ್ತಿತ್ತು. ಆ ಮಗು ಸೀನನನ್ನು ತುಂಬಾ ಹಚ್ಚಿಕೊಂಡು ಅವನನ್ನು ಒಂದು ಕ್ಷಣವೂ ಬಿಟ್ಟಿರುತ್ತಿರಲಿಲ್ಲ. ಹೀಗೆ ಸೀನಾ ತನ್ನ ಗತಕಾಲವನ್ನು ಮರೆತು ಲಕ್ಷ್ಮಿ ಮತ್ತು ಮಗುವಿನೊಂದಿಗೆ ತುಂಬಾ ಸಂತೋಷವಾಗಿರುತ್ತಿದ್ದ.
ಆದರೆ ಲಕ್ಷ್ಮಿಯ ಕಣ್ಣುಗಳಲ್ಲಿ ಯಾವಾಗಲೂ ಒಂದು ದುಃಖ ಕಾಣಿಸುತ್ತಿತ್ತು. ಮುಂದೆ ನನ್ನ ಜೀವನ ಹೇಗೆ ಎಂಬ ಆತಂಕದಲ್ಲಿರುತ್ತಿದ್ದಳು. ಸೀನಾ ಎಂದಿಗೂ ಲಕ್ಷ್ಮಿಯ ಗತಕಾಲದ ಬಗ್ಗೆ ಕೇಳಲಿಲ್ಲ. ಲಕ್ಷ್ಮಿಯು ಕೂಡ ಸೀನನ ಗತಕಾಲದ ಬಗ್ಗೆ ಕೇಳಲಿಲ್ಲ. ಇಬ್ಬರು ದಿನಗಳನ್ನು ಸಂತೋಷವಾಗಿ ಕಳೆಯುತ್ತಿದ್ದರು. ಸೀನಾ ತನ್ನ ಜೀವನದಲ್ಲಿ ಲಕ್ಷ್ಮಿ ಬಂದು ತುಂಬಾ ಒಳ್ಳೆಯದಾಗಿದೆ ಎಂದು ಭಾವಿಸಿದ. ಗತಕಾಲದಲ್ಲಿ ತನ್ನ ಪತ್ನಿ ತನ್ನನ್ನು ಮೋಸಗೊಳಿಸಿ ಹೋದ ಮೇಲೆ ಗ್ರಾಮದಲ್ಲಿ ಗೌರವದಿಂದ ತಿರುಗಲು ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಸೀನನಿಗೆ ನೆಮ್ಮದಿಯ ನಿದ್ರೆ ಬರುತ್ತಿತ್ತು. ಒಂದು ದಿನ ಸೀನಾ ರವೀಂದ್ರ ಚಿಕ್ಕಪ್ಪನ ಬಳಿಗೆ ಹೋಗಿ, ಚಿಕ್ಕಪ್ಪ, ನೀನು ನನಗೆ ದೊಡ್ಡ ಸಹಾಯ ಮಾಡ್ದೆ ಎಂದು ಹೇಳ್ದ. ರವೀಂದ್ರ, ನಾನೇನು ಮಾಡ್ದೆ? ಅದ್ ಸರಿ, ನೀನು ಇತ್ತೀಚೆಗೆ ನನ್ನ ಅಂಗಡಿ ಕಡೆ ಬರುವುದನ್ನೇ ನಿಲ್ಲಿಸಿಬಿಟ್ಟಿದ್ದೀಯಾ ಎಂದು ಕೇಳಿದರು. ಆಗ ಸೀನಾ, ಹೇಗೆ ಬರುವುದು ಚಿಕ್ಕಪ್ಪ, ಆ ಮಗು ನನ್ನನ್ನು ಬಿಡುವುದೇ ಇಲ್ಲ, ನಾನಿಲ್ಲದಿದ್ದರೆ ಅಳುತ್ತಾನೆ ಎಂದು ಹೇಳಿದ. ರವೀಂದ್ರ, ಯಾವ ಮಗು ಎಂದು ಕೇಳಿದಾಗ, ಅದೇ ಚಿಕ್ಕಪ್ಪ, ಆ ರಾತ್ರಿ ನೀವು ಕರೆತಂದ ಹುಡುಗಿ ಮತ್ತು ಮಗು ಎಂದು ಹೇಳಿದ. ಆಗ ರವೀಂದ್ರ, ಅರೆ, ಅದು ಆರು ತಿಂಗಳ ಹಿಂದೆ ನಾನು ಕರೆತಂದ ಹುಡುಗಿ ತಾನೇ ಎಂದು ಕೇಳಿದರು. ಹೌದು ಚಿಕ್ಕಪ್ಪ, ಆಕೆ ತುಂಬಾ ಒಳ್ಳೆಯವಳು, ಯಾವುದೋ ಕಷ್ಟದಲ್ಲಿದ್ದಾಳೆ, ನನಗೆ ಸಹಾಯವಾಗುತ್ತಾಳೆ ಎಂದು ನನ್ನ ಮನೆಯಲ್ಲಿ ಕೆಲಸದವಳಾಗಿ ಇಟ್ಟುಕೊಂಡಿದ್ದೀನಿ ಎಂದು ಹೇಳಿದ. ಆಗ ರವೀಂದ್ರ, ಯಾರೋ ಗೊತ್ತಿಲ್ಲದ ಹುಡುಗಿಯನ್ನು ಹೇಗೆ ಇಟ್ಟುಕೊಂಡೆ? ಅವತ್ತು ನಾನು ಅಂಗಡಿ ಮುಚ್ಚುವ ಸಮಯದಲ್ಲಿ ಆಕೆ ಬಂದು ಯಾವುದಾದರೂ ಕೆಲಸವಿದೆಯಾ ಎಂದು ಕೇಳಿದಳು. ಆಕೆಯ ಪರಿಸ್ಥಿತಿ ಮತ್ತು ಮಗುವನ್ನು ನೋಡಿ ಮರುಕ ಉಂಟಾಗಿ ಕೆಲಸ ಯಾವುದೂ ಇಲ್ಲ, ಆದರೆ ಇವತ್ತೊಂದು ದಿನ ನಿನಗೆ ಆಸರೆ ನೀಡಬಲ್ಲೆ ಅಂತೇಳಿ ಆಕೆಯನ್ನು ಕರೆದುಕೊಂಡು ಬಂದು ನಿನ್ನ ಬಳಿ ಬಿಟ್ಟೆ ಎಂದು ಹೇಳಿದರು. ಇದನ್ನು ಕೇಳಿದ ಸೀನಾ ತಕ್ಷಣ ಮನೆಗೆ ಹೋಗಿ ಲಕ್ಷ್ಮಿಯ ಗತಕಾಲದ ಬಗ್ಗೆ ಕೇಳಲು ನಿರ್ಧರಿಸಿದ. ಮನೆಗೆ ಬಂದ ಸೀನಾ ಲಕ್ಷ್ಮಿಯನ್ನು ಗಮನಿಸಿದಾಗ ಲಕ್ಷ್ಮಿ ಬಂದು, ಏನು ಇವತ್ತು ಇಷ್ಟೊತ್ತಾದರೂ ಹೊಲಕ್ಕೆ ಹೋಗಿಲ್ಲ, ಮಗು ಎದ್ದರೆ ನಿಮ್ಮನ್ನು ಬಿಡುವುದಿಲ್ಲ ಎಂದು ಹೇಳಿದಳು. ಸೀನಾ, ನಾನು ನಿಮ್ಮೊಂದಿಗೆ ಒಂದು ಮುಖ್ಯ ವಿಷಯವನ್ನು ಮಾತನಾಡಬೇಕು ಎಂದು ಹೇಳಿದ. ಲಕ್ಷ್ಮಿ ಏನು ಹೇಳಿ ಎಂದು ಕೇಳಿದಳು. ನೀವು ಯಾರು, ಏಕೆ ಮಗುವಿನೊಂದಿಗೆ ಒಬ್ಬಂಟಿಯಾಗಿದ್ದೀರಿ, ನಿಮ್ಮ ಗತಕಾಲ ಏನು ಎಂದು ಕೇಳ್ದ. ಇದನ್ನು ಕೇಳಿದ ತಕ್ಷಣ ಲಕ್ಷ್ಮಿಯ ಕಣ್ಣುಗಳಲ್ಲಿ ಕಣ್ಣೀರು ತಿರುಗಿತು. ಆಗ ಸೀನಾ, ನೊಂದುಕೊಳ್ಳಬೇಡಿ, ನಾನು ಏನಾದರೂ ತಪ್ಪಾಗಿ ಕೇಳಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಅಲ್ಲಿಂದ ಹೊರಡಲು ತಯಾರಾದ. ಆಗ ಲಕ್ಷ್ಮಿ, ನಾನು ಈ ವಿಷಯವನ್ನು ಮೊದಲೇ ನಿಮಗೆ ಹೇಳಬೇಕಿತ್ತು, ಆದರೆ ಈಗ ಕಾಲ ಕೂಡಿ ಬಂದಿದೆ. ನಾನು ಪಕ್ಕದ ಗ್ರಾಮದವಳು, ನನ್ನ ಗಂಡ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ನನ್ನ ಗಂಡನ ಹಣೆಬರಹ ಕೆಟ್ಟದಾಗಿತ್ತು. ಒಂದು ಅಪಘಾತದಲ್ಲಿ ಅವರು ತೀರಿಕೊಂಡರು. ಆದರೆ ನನ್ನ ಅತ್ತೆ ಮಾವನಿಗೆ ನನ್ನ ಮೇಲೆ ಇಷ್ಟವಿರಲಿಲ್ಲ. ನನ್ನ ಗಂಡ ತೀರಿಕೊಂಡ ಮೇಲೆ ಅವರು ನನ್ನನ್ನು ಮನೆಯಿಂದ ಹೊರಗಟ್ಟಿದರು. ಅವರು ನನ್ನ ಮಗುವಿನ ಬಗ್ಗೆಯೂ ಯೋಚಿಸಲಿಲ್ಲ. ಕೊನೆಗೆ ನನ್ನ ಮಗುವನ್ನಾದರೂ ಇಟ್ಟುಕೊಳ್ಳಿ, ನಾನು ಒಬ್ಬಳೇ ಎಲ್ಲಾದರೂ ಜೀವನ ನಡೆಸುತ್ತೇನೆ ಎಂದು ಹೇಳಿದೆ. ಆದರೆ ಕಿಂಚಿತ್ತೂ ದಯೆ ತೋರದ ನನ್ನ ಅತ್ತೆ ಮಾವ, ನೀನು ನನ್ನ ಮಗನನ್ನು ತಿಂದವಳು, ನಿನ್ನ ಮುಖವನ್ನು ನಮಗೆ ತೋರಿಸಬೇಡ ಅಂತೇಳಿ ಮನೆಯಿಂದ ಆಚೆ ಹಾಕಿದರು. ನಾನು ಮಗುವಿನೊಂದಿಗೆ ಅಲೆಯುತ್ತಿರುವಾಗ ನಿಮ್ಮ ಚಿಕ್ಕಪ್ಪ ನನ್ನನ್ನು ಇಲ್ಲಿಗೆ ಕರೆತಂದು ನಿಮ್ಮ ಬಳಿ ಬಿಟ್ಟರು. ಇದೇ ನನ್ನ ಜೀವನದ ಗತಕಾಲ ಎಂದು ಹೇಳಿದಳು. ಇದನ್ನು ಕೇಳಿದ ಸೀನನ ಕಣ್ಣುಗಳಲ್ಲಿ ನೀರು ತಿರುಗಿತು. ಸರಿ, ನೀವು ನಿಮ್ಮ ಕೆಲಸ ನೋಡಿಕೊಳ್ಳಿ, ನಾನು ಹೊಲಕ್ಕೆ ಹೋಗುತ್ತೇನೆ ಎಂದು ಊಟ ಮಾಡಿ ಹೊರಟು ಹೋದ. ಆದರೆ ಸೀನನ ಮನಸ್ಸಿನಲ್ಲಿ ಲಕ್ಷ್ಮಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ರೂಪುಗೊಂಡಿತ್ತು. ಆದರೆ ಸೀನಾ ಈ ಬಾರಿ ಆತುರದಿಂದ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೆ ಲಕ್ಷ್ಮಿ ಹೇಳಿದ್ದು ನಿಜವೇ ಎಂದು ಖಚಿತಪಡಿಸಿಕೊಳ್ಳಲು ಆಕೆಯ ಗ್ರಾಮಕ್ಕೆ ಹೋಗಿ ಕೆಲವರನ್ನು ಭೇಟಿಯಾಗಿ ವಿಚಾರಿಸಿದ. ಎಲ್ಲರೂ ಲಕ್ಷ್ಮಿ ತುಂಬಾ ಒಳ್ಳೆಯವಳು, ಆಕೆಯ ಅತ್ತೆ ಮಾವ ಅವಳನ್ನು ಹೊಡೆದು ಬಡಿದು ಕಳುಹಿಸಿದರು ಎಂದು ಹೇಳಿದರು. ಸ್ನೇಹಿತರೆ, ಸೀನನಿಗೆ ಇಲ್ಲೊಂದು ಮುಖ್ಯ ವಿಷಯ ತಿಳಿಯುತ್ತದೆ. ಅದು ಕಥೆಯ ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತದೆ. ಜನರು ಹೇಳಿದ್ದನ್ನು ಕೇಳಿದ ಸೀನಾ ಲಕ್ಷ್ಮಿ ಹೇಳಿದ್ದೆಲ್ಲವೂ ನಿಜವೆಂದು ತಿಳಿದು ಮನೆಗೆ ಹೋಗುತ್ತಾನೆ. ಮನೆಗೆ ಮರಳಿ ಲಕ್ಷ್ಮಿಗೆ ತಾನು ಆಕೆಯನ್ನು ಇಷ್ಟಪಡುತ್ತಿರುವ ತನ್ನ ಮನಸ್ಸಿನ ಮಾತನ್ನು ಹೇಳಲು ಪ್ರಯತ್ನಿಸುತ್ತಾನೆ. ಆದರೆ ಆಕೆ ನನ್ನ ಬಗ್ಗೆ ಏನಂದುಕೊಳ್ಳುತ್ತಾಳೋ, ಮನೆ ಬಿಟ್ಟು ಹೊರಡುತ್ತಾಳೇನೋ ಎಂಬ ಭಯ ಸೀನನ ಬಾಯಿಗೆ ಬೀಗ ಹಾಕುತ್ತದೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಗ್ರಾಮದ ಜನರು ಸೀನನ ಮನೆಯ ಮುಂದೆ ಬಂದರು. ಸೀನಾ ಇವರೆಲ್ಲ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಎಂದು ಯೋಚಿಸಿದ. ಗ್ರಾಮದವರು ಸೀನನ ಮುಂದೆ ನಿಂತು, ನೀನು ಒಳ್ಳೆ ಹುಡುಗ ಎಂದು ಭಾವಿಸಿದ್ದೆವು, ಆದರೆ ಇಂತಹ ಕೆಲಸ ಮಾಡಿದರೆ ನಿನಗೆ ಗೌರವ ಸಿಗುತ್ತಾ ಎಂದು ಕೇಳಿದರು. ಸೀನಾ ನಾನು ಏನು ಮಾಡ್ದೆ ಎಂದು ಕೇಳಿದ. ನಿನ್ನ ಪತ್ನಿ ಓಡಿಹೋಗಿದ್ದಾಳೆಂದು ಈಗ ರಹಸ್ಯವಾಗಿ ಇನ್ನೊಬ್ಬ ಹುಡುಗಿಯನ್ನು ತಂದು ಇಟ್ಟುಕೊಂಡಿದ್ದೀಯಾ ಎಂದು ಆರೋಪಿಸಿದರು. ಸೀನನಿಗೆ ಕೋಪ ಉಕ್ಕಿತು. ನೀವು ನನ್ನನ್ನು ತಪ್ಪಾಗಿ ಭಾವಿಸುತ್ತಿದ್ದೀರಿ. ಆ ಹುಡುಗಿ ನನ್ನ ಮನೆಯಲ್ಲಿ ಕೆಲಸದವಳಾಗಿ ಇದ್ದಾಳೆ. ನನಗೂ ಯಾರೂ ಇಲ್ಲ. ಆಕೆಯು ಆಸರೆಯಿಲ್ಲದೆ ಒಂಟಿಯಾಗಿದ್ದಾಳೆಂದು ಕೆಲಸ ಕೊಟ್ಟು ಮನೆಯಲ್ಲಿ ಜಾಗ ಕೊಟ್ಟಿದ್ದೀನಿ ಅಷ್ಟೇ ಎಂದು ಹೇಳಿದ. ಗ್ರಾಮದವರು, ಬರೀ ಜಾಗ ಕೊಟ್ಟಿದ್ದೀಯೋ ಅಥವಾ ಇನ್ನೇನಾದರೂ ನಡೆಸುತ್ತಿದ್ದೀಯೋ? ಆ ಹುಡುಗಿಯನ್ನು ಯಾವ ಉದ್ದೇಶದಿಂದ ಮನೆಯಲ್ಲಿ ಇಟ್ಟುಕೊಂಡಿದ್ದೀಯಾ ಎಂದು ನಮಗೆ ಗೊತ್ತು. ಆಕೆ ಪಕ್ಕದ ಊರಿನವಳು, ಅವಳನ್ನು ಕರೆತಂದು ನೀನು ಇಲ್ಲಿ ಚಕ್ಕಂದ ಆಡಿದರೆ ನಮ್ಮ ಊರಿನ ಮಾನ ಮರ್ಯಾದೆ ಏನಾಗಬೇಕು? ಪಕ್ಕದ ಊರಿನವರು ನಮ್ಮೂರಿನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆ ನಿನಗೆ ಗೊತ್ತಾ ಎಂದು ತಲೆಗೊಬ್ಬ ಒಂದೊಂದು ಬೈಗುಳ ಶುರು ಮಾಡಿದರು. ಆಗ ಲಕ್ಷ್ಮಿ ಹೊರಗೆ ಬಂದು, ನಾನು ಆಸರೆ ಸಿಗದೇ ಅಲೆಯುತ್ತಿದ್ದಾಗ ಇವರು ನನಗೆ ಕೆಲಸ ಕೊಟ್ಟು ಮನೆಯಲ್ಲಿ ಜಾಗ ಕೊಟ್ಟಿದ್ದಾರೆ. ನಾವು ಯಾವುದೇ ತಪ್ಪು ಕೆಲಸ ಮಾಡುತ್ತಿಲ್ಲ, ಇವರು ಅಂಥವರಲ್ಲ, ಇವರಿಗೆ ಯಾರು ಬೈಯಬೇಡಿ. ಒಂದು ವೇಳೆ ನಿಮಗೆ ನನ್ನಿಂದ ತೊಂದರೆ ಉಂಟಾಗುತ್ತಿದೆ ಅಂದರೆ ನಾನು ಇಲ್ಲಿಂದ ಹೊರಡುತ್ತೇನೆ ಎಂದು ತನ್ನ ಮಗುವನ್ನು ತೆಗೆದುಕೊಂಡು ಹೊರಡಲು ತಯಾರಾದಳು. ಆಗ ಸೀನಾ ಲಕ್ಷ್ಮಿಯ ಕೈಯನ್ನು ಹಿಡಿದು, ಈ ಹುಡುಗಿ ಒಂಟಿ ಹೆಣ್ಣು, ವಿಧವೆ ಅಂತ ತಾನೇ ನಿಮಗೆ ತೊಂದರೆಯಾಗಿರುವುದು. ಹಾಗಾದರೆ ಎಲ್ಲರೂ ಕೇಳಿಸಿಕೊಳ್ಳಿ, ನಾನು ಈಕೆಯನ್ನು ಈಗಲೇ ಮದುವೆಯಾಗುತ್ತೇನೆ ಎಂದು ಹೇಳಿದ. ಗ್ರಾಮದವರು, ಸರಿ, ನೀನು ಈಕೆಯನ್ನು ಮದುವೆಯಾದರೆ ನಮಗೆ ಯಾವ ತೊಂದರೆಯೂ ಇಲ್ಲ ಎಂದು ಹೇಳಿದರು. ಸೀನಾ ಲಕ್ಷ್ಮಿಗೆ, ನಾನು ನಿನ್ನನ್ನು ಮದುವೆಯಾಗಬಹುದೇ ಎಂದು ಕೇಳಿದ. ಇಷ್ಟು ದಿನ ಸೀನನ ಒಳ್ಳೆತನವನ್ನು ನೋಡಿದ್ದ ಲಕ್ಷ್ಮಿಗೆ ಸೀನನನ್ನು ಮದುವೆಯಾಗದಿರಲು ಯಾವೊಂದು ಕಾರಣವೂ ಸಿಗದೆ ಸರಿ ಎಂದು ಒಪ್ಪಿಕೊಂಡಳು. ಸೀನಾ ದೇವರ ಫೋಟೋ ಬಳಿ ಇದ್ದ ಕುಂಕುಮವನ್ನು ತಂದು ಲಕ್ಷ್ಮಿಯ ಹಣೆಗೆ ಇಟ್ಟ. ಗ್ರಾಮದವರು ತುಟಿಕ್ ಪಿಟಿಕ್ ಎನ್ನದೆ ಅಲ್ಲಿಂದ ಹೊರಟು ಹೋದರು. ನಂತರ ಸೀನಾ ಲಕ್ಷ್ಮಿಗೆ, ನೀವು ಒತ್ತಡದಿಂದ ನನ್ನನ್ನು ಮದುವೆಯಾಗಲು ಒಪ್ಪಿದ್ದರೆ ಆ ಕುಂಕುಮವನ್ನು ಒರೆಸಿಕೊಳ್ಳಿ ಎಂದು ಹೇಳಿದ. ಲಕ್ಷ್ಮಿ, ಇಲ್ಲ, ನನಗೆ ನೀವು ಅಂದ್ರೆ ತುಂಬಾ ಇಷ್ಟ. ಇಷ್ಟು ದಿನ ನಾನು ನಿಮ್ಮೊಂದಿಗೆ ಇದ್ದೆ, ನೀವು ಯಾವತ್ತೂ ನನ್ನ ಜೊತೆ ಮಿಸ್ಬಿಹೇವ್ ಮಾಡಲಿಲ್ಲ, ನನ್ನ ಮನಸ್ಸನ್ನು ನೋಯಿಸಲಿಲ್ಲ. ಒಂದು ಹುಡುಗಿಗೆ ಇದಕ್ಕಿಂತ ಇನ್ನೇನು ಬೇಕು ಎಂದು ಹೇಳಿದಳು. ಸೀನಾ ಆಕೆಯ ಮಾತನ್ನು ಕೇಳಿ ತುಂಬಾ ಸಂತೋಷಪಟ್ಟ. ದಿನಗಳು ಕಳೆದವು. ಸೀನಾ ಮತ್ತು ಲಕ್ಷ್ಮಿ ಮದುವೆ ಮಾಡಿಕೊಂಡರು. ಮದುವೆಯಾದ ಕೆಲವು ದಿನಗಳ ಬಳಿಕ ಒಂದು ದಿನ ಲಕ್ಷ್ಮಿ, ನಿಮ್ಮ ಪತ್ನಿ ಏಕೆ ನಿಮ್ಮನ್ನು ಬಿಟ್ಟು ಹೋದಳು, ನಿಮ್ಮ ಗತಕಾಲ ಏನು ಎಂದು ಕೇಳಿದಳು. ಆಗ ಸೀನಾ, ನಿನ್ನ ಗಂಡ ಏನು ಕೆಲಸ ಮಾಡುತ್ತಿದ್ದರು ಎಂದು ಕೇಳ್ದ. ಆಗ ಲಕ್ಷ್ಮಿ ತರಕಾರಿ ವ್ಯಾಪಾರ ಮಾಡುತ್ತಿದ್ದರು ಎಂದು ಹೇಳಿದಳು. ಆಗ ಸೀನಾ, ನಿನ್ನ ಗಂಡ ಮಾರುತ್ತಿದ್ದ ತರಕಾರಿಗಳನ್ನು ಈ ಊರಿನಲ್ಲಿಯೇ ಹೆಚ್ಚಾಗಿ ಖರೀದಿ ಮಾಡಿ ಮಾರುತ್ತಿದ್ದ.
ನಾನು ಕೂಡ ತರಕಾರಿ ಬೆಳೆಯುತ್ತಿದ್ದೆ. ಅದನ್ನು ಕೊಳ್ಳಲು ಬರುವಾಗ ನನ್ನ ಹೆಂಡತಿ ಮತ್ತು ನಿನ್ನ ಗಂಡನ ಸ್ನೇಹವಾಯಿತು. ನನ್ನ ಹೆಂಡತಿ ಮೇಲೆ ನಾನು ಗಾಢವಾದ ನಂಬಿಕೆ ಇಟ್ಟಿದ್ದೆ. ಆದರೆ ಒಂದು ದಿನ ನಾನು ನಿನ್ನನ್ನು ಬಿಟ್ಟು ಬೇರೆ ವ್ಯಕ್ತಿಯೊಂದಿಗೆ ಹೋಗುತ್ತಿದ್ದೇನೆ. ನೀವು ನನ್ನ ಹುಡುಕಿ ಕರೆದುಕೊಂಡು ಹೋಗಲು ಪ್ರಯತ್ನಪಟ್ಟರೆ ನನ್ನ ಶವ ನೋಡಬೇಕಾಗುತ್ತದೆ ಅಂತೇಳಿ ಲೆಟರ್ ಬರೆದಿಟ್ಟು ಹೊರಟು ಹೋದಳು. ಇದಾದ ಕೆಲವು ದಿನಗಳ ನಂತರ ಪೊಲೀಸರಿಂದ ನನಗೆ ಕರೆ ಬಂತು, ನಿಮ್ಮ ಹೆಂಡತಿ ಒಂದು ಅಪಘಾತದಲ್ಲಿ ತೀರಿಕೊಂಡಿದ್ದಾರೆ, ನೀವು ಕೂಡಲೇ ಬನ್ನಿ ಅಂದರು. ನಾನು ಅಲ್ಲೋಗಿ ನೋಡಿದರೆ ಅದೇ ಅಪಘಾತದಲ್ಲಿ ನಿನ್ನ ಗಂಡನೂ ಕೂಡ ತೀರಿಕೊಂಡಿದ್ದರು. ನನಗೆ ಆಗಲೇ ಗೊತ್ತಾಗಿದ್ದು ನನ್ನ ಹೆಂಡತಿ ನಿನ್ನ ಗಂಡನ ಜೊತೆ ಓಡಿ ಹೋಗಿದ್ದಾಳೆ. ಇಬ್ಬರು ಎಲ್ಲೋ ಹೋಗುತ್ತಿದ್ದಾಗ ಲಾರಿ ಬಂದು ಇವರ ಮೇಲೆ ಹರಿದಿದೆ. ಆಗ ಇಬ್ಬರು ಸಾವನ್ನಪ್ಪಿದ್ದಾರೆ. ನಾನು ಒಂದು ದಿನ ನಿಮ್ಮೂರಿಗೆ ಹೋಗಿದ್ದೆ. ಆಗಲೇ ನನಗೆ ಗೊತ್ತಾಗಿದ್ದು ನೀನು ಅವನ ಹೆಂಡತಿ ಎಂದು, ಅವನಿಂದಾಗಿ ನಿನಗೆ ಈ ಕಷ್ಟ ಬಂದಿದೆ ಎಂದು ಹೇಳಿದನು. ಆಗ ಲಕ್ಷ್ಮಿ ತನ್ನ ಗಂಡನ ನಿಜ ಸ್ವರೂಪವನ್ನು ತಿಳಿದು ಅಳಲು ಪ್ರಾರಂಭಿಸಿದಳು. ಸೀನಾ ಆಕೆಗೆ ಸಮಾಧಾನ ಮಾಡಿ, ಅವರಿಬ್ಬರೂ ನಮಗೆ ಮೋಸ ಮಾಡಿದರು. ಆದರೆ ದೇವರು ಅವರಿಗೆ ಶಿಕ್ಷೆ ಕೊಟ್ಟಿದ್ದಾರೆ, ನಮಗೆ ಒಂದುಗೂಡಿಸಿದ್ದಾರೆ. ಈ ಕಣ್ಣೀರು ಅತ್ಯಮೂಲ್ಯವಾದದ್ದು, ಅಂತವರಿಗಾಗಿ ಕಣ್ಣೀರಾಕಿ ವ್ಯರ್ಥ ಮಾಡಬೇಡ ಅಂದನು. ಅಂದಿನಿಂದ ಲಕ್ಷ್ಮಿ ತನ್ನ ಗಂಡನನ್ನು ತನ್ನ ಮನಸ್ಸಿನಿಂದ ತೆಗೆದುಹಾಕಿ ಸೀನನ ಜೊತೆ ಸಂತೋಷದಿಂದಿರಲು ಪ್ರಾರಂಭಿಸಿದಳು. ಸೀನ ಕೂಡ ತನ್ನ ಗತಕಾಲವನ್ನು ಮರೆತು ಲಕ್ಷ್ಮಿ ಮತ್ತು ಆಕೆಯ ಮಗನೊಂದಿಗೆ ಹೊಸ ಜೀವನವನ್ನು ಕಟ್ಟಿಕೊಂಡನು. ಸ್ನೇಹಿತರೆ, ಭಗವಂತ ಒಂದು ಕಡೆ ಅನ್ಯಾಯ ಮಾಡಿದರು, ಮತ್ತೊಂದು ಕಡೆ ನ್ಯಾಯ ಒದಗಿಸುತ್ತಾನೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ ಎಂದು ಹೇಳುತ್ತಾ ವಂದನೆಗಳು.